ಹಾಯ್ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊನ್ನೆ ಧಾರವಾಡದಲ್ಲಿ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆಗಾಗಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆದಿರುವಂತದ್ದು ನಿಮ್ಗೆ ಗೊತ್ತೇ ಇದೆ. ಸೊ ಆ ಹೋರಾಟ ಆದ್ಮೇಲೆ ಸರ್ಕಾರ ಇನ್ನೂ ಕೂಡ ನೇಮಕಾತಿ ವಿಷಯವಾಗಿ ಯಾವುದೇ ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಬಟ್ ವಯೋಮಿತಿ ವಿಚಾರವಾಗಿ ಈಗಷ್ಟೇ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಸೊ ಅದೇನು ಅಂತಂದ್ರೆ, ಸರ್ಕಾರ ಈ ಹಿಂದೆ ಏನ್ ಮಾಡಿತ್ತು ಅಂತಂದ್ರೆ, ಒಂದು ಬಾರಿಗೆ 2 ವರ್ಷದ ವಯೋಮಿತಿ ಸಡಿಲಿಕೆಯನ್ನ ಮುಂದಿನ ನೇಮಕಾತಿಗಳಿಗೆ ಕೊಟ್ಟಿತ್ತು. ಬಟ್ ಈಗ ಅದನ್ನ ಪರಿಷ್ಕರಣೆ ಮಾಡಿ 3 ವರ್ಷಕ್ಕೆ ಅದನ್ನ ಹೆಚ್ಚಿಸಿದೆ. ಬಟ್ 3 ವರ್ಷದ ವಯೋಮಿತಿ ಸಡಿಲಿಕೆ ಕೂಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡುತ್ತೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಅದು ಅಭ್ಯರ್ಥಿಗಳಿಗೆ ಲಾಭ ಆಗುತ್ತೆ ಅನ್ನೋದು ಈಗ ತುಂಬಾ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಯಾಕಂದ್ರೆ ಅಭ್ಯರ್ಥಿಗಳು ಕೇಳ್ತಾ ಇದ್ದಂಥದ್ದು 5 ವರ್ಷ ಮಿನಿಮಮ್ ಏಜ್ ರಿಲ್ಯಾಕ್ಸೇಷನ್ ಕೊಡಿ, 5 ಇಯರ್ಸ್ ವರೆಗೂ ಒನ್ ಟೈಮ್ಗೆ ಅಂತ. ಬಟ್ ಅದು ಕೇವಲ 3 ಇಯರ್ಸ್ ಕೊಟ್ಟಿದ್ದಾರೆ. ಇದರಿಂದ ಕೂಡ ತುಂಬಾ ಜನ ಇನ್ನೂ ಅವಕಾಶ ವಂಚಿತರಾಗ್ತಾರೆ. ಅಂಡ್ ಇನ್ನೊಂದು ವಿಷಯ ಅಂತಂದ್ರೆ, ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಕಾಯಂ ವಯೋಮಿತಿ ಸಡಿಲಿಕೆಯನ್ನ ಕೇಳಿರುವಂತದ್ದು. ಸೊ ಅದ್ರ ಬಗ್ಗೆ ಸರ್ಕಾರ ಇನ್ನೂ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಂಡಿಲ್ಲ, ಅದು ಕೂಡ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಅಂಡ್ ಇದೆಲ್ಲವನ್ನ ಹೊರತುಪಡಿಸಿ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದ್ರೆ, ಈಗ ಬಿಜಾಪುರದಲ್ಲಿ ಏನು ಹೋರಾಟ ನಿಗದಿಯಾಗಿದೆ 30ನೇ ತಾರೀಕು. ಸೊ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳ್ತೀನಿ. ಅಂಡ್ ಯಾರು ಈ ಹಿಂದೆ ಧಾರವಾಡದ ಹೋರಾಟದಲ್ಲಿ ಕೂಡ ಭಾಗಿಯಾಗಿದ್ರೆ ಅವ್ರಿಗೂ ಕೂಡ ಒಂದು ಕಿವಿ ಮಾತು ಏನು ಅಂತಂದ್ರೆ, ಇದು ಯಾವುದೇ ಬೇರೆ ವಿಷಯ ಅಲ್ಲ. ಕೆಲವೊಂದಿಷ್ಟು ಅಭ್ಯರ್ಥಿಗಳು ನನಗೆ ಫೋನ್ ಮಾಡಿ ತಮ್ಮ ನೋವುಗಳನ್ನ ಹೇಳ್ಕೊಂಡಿದ್ದಂಥದ್ದು ಏನು ಅಂತಂದ್ರೆ, ಈ ಜನ್ಜಡ್ ಹೋರಾಟ ಅದು ಇದು ನೇಪಾಳ ಮಾದರಿ ಹೋರಾಟ ಅಂತೆಲ್ಲ ಈಗ ಪ್ರಸ್ತುತ ಬರ್ತಾ ಇದೆ ಸುದ್ದಿ ಆಯ್ತಾ. ಅದ್ರ ಪ್ರಕಾರನೇ ನಾವು ನೇಪಾಳ ಮಾದರಿಯಲ್ಲಿ ಹೋರಾಟ ಮಾಡಕ್ ಹೋಗ್ತೀವಿ ಅನ್ನುವಂಥದ್ದು ನಮ್ಮ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನಮ್ಮನ್ನ ನಾವು ಕೇಳ್ಕೊಳ್ಬೇಕಾದಂತ ಪ್ರಶ್ನೆ. ಯಾಕಂದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆಗೂ ನೇಪಾಳ ದೇಶದ ಕಾನೂನು ವ್ಯವಸ್ಥೆಗೂ ತುಂಬಾ ವ್ಯತ್ಯಾಸ ಇದೆ. ಅಂಡ್ ನಮ್ಮ ದೇಶದಲ್ಲಿ ಇರುವಂತ ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ತುಂಬಾ ಏನಿದೆ ಅಂತಂದ್ರೆ ಕಠಿಣ ಕಾನೂನುಗಳಿದೆ. ಅಂಡ್ ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು ಅನ್ಕೊಳ್ತೀನಿ, ಸಿಂಧನೂರಿನಲ್ಲಿ PDO ಪರೀಕ್ಷೆ ಅಕ್ರಮ ಆದಾಗ ಒಂದು 12 ಜನ ಅಭ್ಯರ್ಥಿಗಳ ಮೇಲೆ FIR ಆಗುತ್ತೆ. ಸೊ ಅದನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ಹಿಂಪಡಿಲಿಲ್ಲ. ಏನು ಅಂತಂದ್ರೆ, ಸರ್ಕಾರ ಯಾರ್ದೋ ಮೇಲಿನ ದ್ವೇಷಕ್ಕೆ ಏನೋ ಮಾಡಕ್ ಹೋಗಿ ಅಮಾಯಕರನ್ನ ಬಲಿ ಪಡೆಯುವಂತ ಆಗ್ಬಿಡುತ್ತಲ್ಲಿ. ಅಲ್ಲಿ ಮಾಡಿದಂಥದ್ದು ಹೋರಾಟ 700ರಿಂದ 800 ಜನ ಅಭ್ಯರ್ಥಿಗಳಿರ್ಬೋದು, ಬಟ್ ಕೇವಲ 12 ಜನರನ್ನ ಟಾರ್ಗೆಟ್ ಮಾಡ್ಲಾಯ್ತು. ಅದರಲ್ಲಿ ಯಾರೋ ಬಡಪಾಯಿಗಳು, ಪಾಪ ಮನೆಯಲ್ಲಿ ತಂದೆ ತಾಯಿ ಪರಿಸ್ಥಿತಿ ಸರಿ ಇಲ್ಲ, ಆರ್ಥಿಕ ಸ್ಥಿತಿಗತಿಗಳು ಸರಿ ಇಲ್ಲ, ಅಂತವ್ರಿಗೆ ಕೋರ್ಟು ಕಚೇರಿ ಅಂತ ಅಲಿಯುವಂತಾಗಿದೆ. ಸೊ ಅವ್ರ ಪರಿಸ್ಥಿತಿಯನ್ನ ಯಾರು ನೋಡ್ತಾರೆ? ಒಬ್ಬ ವಕೀಲರನ್ನ ಇಟ್ಟು ಅವ್ರ ಕೇಸ್ಗಳನ್ನ ನೋಡ್ಕೊಳ್ಳುವಂತ ಸಾಮರ್ಥ್ಯ ಅವ್ರಿಗಿರಲ್ಲ. ಓದುವಂಥದ್ದು ಮನೆ ಕಡೆ ಒತ್ತಡ ಇರುತ್ತೆ. ಇನ್ನು ಅಪ್ಕಮಿಂಗ್ ಎಕ್ಸಾಮ್ಸ್ಗಳ ಕತೆ ಏನು ಅವ್ರದ್ದು, ನಾಳೆ ಚಾರ್ಜ್ ಶೀಟ್ ಆಯ್ತು, ಕೋರ್ಟ್ಗೆ ಹೋಗಿ ಏನಾದ್ರು ಶಿಕ್ಷೆ ಆಯ್ತು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಅಲ್ಲಿವರೆಗೂ ಹೋಗದೇ ಇದ್ರು ಸದ್ಯಕ್ಕಂತೂ ಅವ್ರು ಕಾನೂನು ತೊಡಕಿನಲ್ಲಿ ಸಿಕ್ಕಾಕೊಳ್ತಾರೆ. ಸೊ ದಯವಿಟ್ಟು ಆಕ್ರೋಶಭರಿತರಾಗಿ ಯಾರೇ ಹೋರಾಟಗಳಲ್ಲಿ ಬ್ಯಾನರ್ಗಳನ್ನ ಹರಿಯುವಂಥದ್ದು, ಏನೋ ಒಂದು ಕಾನೂನು ಕೈಗೆತ್ಕೊಳ್ಳುವಂಥದ್ದು ಮಾಡಬೇಡಿ. ಖಂಡಿತವಾಗಿ ನಾನು ಮೊನ್ನೆ ಧಾರವಾಡದ ಹೋರಾಟದಲ್ಲೂ ನೋಡಿದೆ, ಕೆಲವರು ಅಲ್ಲಿ ಬ್ಯಾನರ್ಗಳನ್ನ ಹರಿಯುವಂಥದ್ದು ಅದೆಲ್ಲ ಮಾಡಿದ್ರಿ. ಬಟ್ ದಯವಿಟ್ಟು ಆದಷ್ಟು ಶಾಂತಿಯುತವಾಗಿ ಹೋರಾಟ ಮಾಡಿ. ಕ್ರಾಂತಿ ಅನ್ನೋದು ಇದೆ, ಅದಕ್ಕೊಂದು ಟೈಮ್ ಬರುತ್ತೆ. ಹಂಗಂತ ಪ್ರತಿ ಬಾರಿ ಕೂಡ ನಾವು ಹಂಗ್ ಮಾಡ್ತೀವಿ, ಎಲ್ಲ ಟೈಮ್ ನಮ್ದೇ ಆಗಿರಲ್ಲ. ನಾನು ಹೇಳ್ತೀನಲ್ಲ, ವಿದ್ಯಾರ್ಥಿ ನಾಯಕರೇ ಆಗಿರ್ಲಿ, ಯಾವುದೇ ಸಂಘಟನೆ ಆಗಿರ್ಲಿ, ಆ ಸಮಯದಲ್ಲಿ ಎಲ್ಲವೂ ಕೂಡ ಸರಿ ಅನ್ಸುತ್ತೆ. ಬಟ್ ಒಂದು ಪಾರ್ಟ್ ಆಫ್ ಟೈಮ್ ಬಂದಾಗ ಯಾರು ಕೂಡ ಜೊತೆಗೆ ನಿಂತ್ಕೊಳ್ಳಲ್ಲ. ಅಂದ್ರೆ ಆ ರೀತಿ ಆಗ್ಬಿಡುತ್ತೆ ಸಿಚುವೇಶನ್. ಈಗ ನೋಡಿ ಎಕ್ಸಾಂಪಲ್, ಸಿಂಧನೂರಿನಲ್ಲಿ ಆದಂತ ಅನ್ಯಾಯ. ಸೊ ಅವ್ರಿಗೆ ಇವತ್ತಿಗೂ ಕೂಡ ನ್ಯಾಯ ಸಿಗ್ಲಿಲ್ಲ, ಯಾರು ಅವರ ನೆರವಿಗೆ ನಿಂತ್ಕೊಳ್ಳಿಲ್ಲ, ತುಂಬಾ ಕಷ್ಟ ಆಯ್ತು. ಈಗ ಅವ್ರ ಪರಿಸ್ಥಿತಿಯನ್ನ ಈಗ ನಾನು ಹೇಳ್ಬೋದು, ನಿಮ್ಗೆ ಸಾವಿರ ಹೇಳ್ಬೋದು, ಹೋರಾಟ ಇದೆ ಭಾಗವಹಿಸಿ ಅಂತ. ಹಂಗಂದ್ರೆ ನೀವು ಹೋರಾಟಕ್ಕೆ ಹೋದವರು ಯಾವ ರೀತಿಯಾಗಿ ಹೋರಾಟ ಮಾಡ್ಬೇಕು ಅದನ್ನ ಮಾಡ್ಬೇಕು. ದಯವಿಟ್ಟು ಯಾರು ಕಾನೂನು ವ್ಯವಸ್ಥೆಯನ್ನು ಏನಿದೆ ಅಲ್ಲಿ ಅದನ್ನ ಕೈಗೆತ್ತಿಕೊಳ್ಳುವಂತ ಕೆಲಸ ಮಾಡಬಹುದು. ಅಂಡ್ ಪೊಲೀಸ್ ಇಲಾಖೆ ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿ ಇತ್ತೀಚೆಗೆ ಸರ್ಕಾರ ವಾರ್ನಿಂಗ್ ಮಾಡಿದೆ ಅನ್ನೋ ಒಂದು ಮಾಹಿತಿ ಇದೆ. ಏನು ಅಂತಂದ್ರೆ, ಇತ್ತೀಚೆಗೆ ನಡೆದ ಹೋರಾಟ ಅದು ತುಂಬಾ ಪರಿಸ್ಥಿತಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ. ರಾಹುಲ್ ಗಾಂಧಿ ಅವರವರೆಗೂ ಕೂಡ ಈ ಹೋರಾಟದ ಬಗ್ಗೆ ವಿಷಯ ತಲುಪಿದೆ. ಸೊ ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಗೃಹ ಇಲಾಖೆಯಿಂದ ತುಂಬಾ ಕಠಿಣವಾದಂತಹ ಆದೇಶ ಬಂದಿದೆ ಅನ್ನೋ ಮಾಹಿತಿ ಇದೆ. ದಯವಿಟ್ಟು ಬಿಜಾಪುರದ ಹೋರಾಟಕ್ಕೆ ಭಾಗವಹಿಸುವಂತವರು ಸ್ವಲ್ಪ ಸೂಕ್ಷ್ಮತೆಯಿಂದ ಹೋರಾಟದಲ್ಲಿ ನಿಮ್ದು ಏನಿದೆ ಶಾಂತಿಯುತವಾಗಿ ನಿಮ್ಮ ಹಕ್ಕುಗಳನ್ನ ಕೇಳಿ. ಅದು ತಪ್ಪಂತಲ್ಲ, ನಮ್ಮ ದೇಶದಲ್ಲಿ ಹಕ್ಕುಗಳಿಗಾಗಿ ಹೋರಾಟ ಮಾಡೋದು ಅದನ್ನ ಕೇಳುವಂಥದ್ದು ತಪ್ಪಲ್ಲ. ಕಾನೂನ ಕೈಗೆತ್ಕೊಂಡು ಕಾನೂನು ಬಾಹಿರ ಏನಾದ್ರೂ ಅಲ್ಲಿ ಕೆಲಸಗಳನ್ನ ಮಾಡಿದಾಗ ಶಿಕ್ಷೆ ಆಯ್ತು ಅಂದ್ರೆ ಅದು ನಿಮ್ಗೆ ಫ್ಯೂಚರ್ಗೆ ಬ್ಲಾಕ್ ಮಾರ್ಕ್ ಆಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ನಮ್ಮ ಶಶಿಕುಮಾರ್ ಸರ್ IPS ಅಧಿಕಾರಿ ಅವರು ಕೂಡ ಹೋರಾಟದಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಒಂದು ಕಾರ್ಯಾಗಾರ ಮಾಡಿದ್ರು. ಅಲ್ಲಿ ಕೂಡ ಹಲವಾರು ಕಿವಿ ಮಾತುಗಳನ್ನ ಅವ್ರಿಗೆ ಅಭ್ಯರ್ಥಿಗಳಿಗೆ ಹೇಳಿದ್ದಾರೆ. ಏನು ಅಂದ್ರೆ, ಓದೋ ವಯಸ್ಸಿನಲ್ಲಿ ಬಿಸಿ ರಕ್ತ ಇರುತ್ತೆ, ಸೊ ಹೋರಾಟ ಅಂತಂದ್ರೆಲ್ಲ ಹೋಗ್ತೀವಿ, ಬಟ್ ಅಲ್ಲಿ ನೀವು ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಯಾವ ರೀತಿ ನಿಮ್ಮ ಹಕ್ಕುಗಳನ್ನ ಕೇಳ್ಕೊಳ್ಬೇಕು ಅನ್ನೋದಕ್ಕೆ ಕೆಲವೊಂದಿಷ್ಟು ಹೇಳಿದ್ರು. ಅಂಡ್ ಒಂದು ವಿಷಯ, ಸರ್ಕಾರ ಅನ್ನೋದು ಏನಿದೆಯಲ್ಲ, ಅಲ್ಲಿ ಆಳುವಂತ ಜನವರ್ಗ ಇದಾರಲ್ಲ, ಅವ್ರು ಯಾವ ಕೆಳಮಟ್ಟಕ್ಕಾದ್ರೂ ಇಳಿಯುವಂಥದಕ್ಕೆ ಹೇಸಲ್ಲ. ಅವ್ರು ಮುಂದೆ ಇರುವಂತವ್ರು ವಿದ್ಯಾರ್ಥಿಗಳು ಅನ್ನೋದನ್ನು ಕೂಡ ಅವ್ರು ನೋಡಲ್ಲ, ಅಷ್ಟು ಹೀನಾಯವಾಗಿ ನಡ್ಕೊಂಡ್ಬಿಡ್ತಾರೆ ಒಂದ್ಸಲಿ. ಆ ಸಮಯದಲ್ಲಿ ನೀವು ಅದಕ್ಕೆ ಬಲಿಯಾಗಬಾರ್ದು. ಸೊ ಇದು ನನ್ನ ಒಂದು ರಿಕ್ವೆಸ್ಟ್ ನಿಮ್ಗೆ. ಸೊ ಯಾಕಂದ್ರೆ ಎಲ್ಲರ ಭವಿಷ್ಯ ಕೂಡ ಇಂಪಾರ್ಟೆಂಟ್. ತಂದೆ ತಾಯಿ ಮನೇಲಿ ನಂಬ್ಕೊಂಡು ಕೂತಿರ್ತಾರೆ, ಕೆಲವರು ಮನೆಗೆ ಒಬ್ಬರೇ ಮಗ ಇರ್ತಾರೆ, ಆತನೇ ಅವರ ಬದುಕನ್ನು ಸುಧಾರಿಸುವಂತ ಪರಿಸ್ಥಿತಿ ಇರುತ್ತೆ. ಸೊ ಹಂಗಾಗಿ ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. And upcoming age relaxation order ನೀವು ನೋಡಿದ್ರೆ ಅನ್ಕೊಳ್ತೀನಿ, ಆದಷ್ಟು ಬೇಗ ನೋಟಿಫಿಕೇಶನ್ ಸ್ಟಾರ್ಟ್ ಆಗುತ್ತೆ, ಆಗ್ಲೇಬೇಕು ಕೂಡ, ಅದಂತೂ ಶೋರ್. ಅದು ಸರ್ಕಾರದ ಮೇಲೆ ತುಂಬಾ ಒತ್ತಡ ಇದೆ ನೋಟಿಫಿಕೇಶನ್ ಆರಂಭದ ಬಗ್ಗೆ. ಈಗ ಆಲ್ರೆಡಿ ಏಜ್ ರಿಲ್ಯಾಕ್ಸೇಷನ್ 3 years ಮಾಡಿದ್ದಾರೆ, ನೋಟಿಫಿಕೇಶನ್ ಕೂಡ ಆರಂಭ ಮಾಡ್ತಾರೆ ಅಂತ ಹೇಳ್ತಾ ಧನ್ಯವಾದ.